ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶೋಭಾ. ಇದು ಬಂದು ಟೂ ಡೇಸ್ ಲಾಗ್ ಆಗಿರುತ್ತೆ. ಲಾಸ್ಟ್ ಸಂಡೇ ಅಂದರೆ ಶ್ರೀರಾಮನವಮಿ ಹಬ್ಬದ ದಿನದ ಲಾಗು ಮತ್ತು ಮಂಡೇ ಲಾಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. I hope ನಿಮಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಆವತ್ತು ಸಂಡೇ ಅಲ್ವಾ, ಸಂಡೇನೂ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಒಂದು ಸ್ವಲ್ಪ ಬೇಗ ಎದ್ದು ಅವ್ರು ಹೋಗೋಷ್ಟ್ರೊಳಗಡೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗನೆ ಎದ್ದು ನಾನು ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದೀನಿ. ಅದು ಸಂಡೇ ಮತ್ತು ಮಧ್ಯಾಹ್ನದ ಮೇಲೆ ಊರಿಗೆ ಹೋಗೋ ಪ್ಲ್ಯಾನ್ ಬೇರೆ ಇದೆ. ಹಾಗಾಗಿ ಬೇಗ ಎದ್ದು ಫಸ್ಟು ನಾನು ಹೊರಗಡೆ ಎಲ್ಲ ನೀರು ಹಾಕಿ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಕಿಚನಿಗೆ ಬಂದಿದ್ದೀನಿ. ತುಂಬಾ ಸಿಂಪಲಾಗಿ ಅಡುಗೆ ಏನು ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕೋಸಂಬರಿ ಮಾಡೋಕ್ಕೆ ಅಂತ ಹೇಳಿ ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ. ಹಾಗೆ ರೈಸ್ಗೆ ಇಡ್ತಾಯಿದ್ದೀನಿ. ಫಸ್ಟ್ ರೈಸ್ ಮಾಡಿಬಿಡೋಣ ಅಂತ ಹೇಳಿ ರೈಸ್ಗೆ ಇಟ್ಟಿದ್ದೀನಿ. ಅಕ್ಕಿನೂ ವಾಶ್ ಮಾಡೋಕ್ಕೆ ಅಂತೇಳಿ ತೆಗೆದಿಟ್ಟಿದ್ದೀನಿ. ಇಲ್ಲಿ ಪಾನಕ ಮಾಡೋಕ್ಕೆ ಅಂತ ಹೇಳಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ನೀರನ್ನು ಸೇರಿಸಿ ಇಡ್ತಾಯಿದ್ದೀನಿ. ಬೆಲ್ಲ ಕರಗುತ್ತೆ ಅಂತ ಹೇಳಿ ಅಷ್ಟರೊಳಗಡೆ ಇಲ್ಲಿ ಚಿತ್ರಾನ್ನದ ಗೊಜ್ಜು ಮಾಡ್ತಾಯಿದ್ದೀನಿ. ಆ ಕಡೆ ಅನ್ ರೈಸ್ ಮಾಡಿಟ್ಬಿಟ್ಟೆ. ರೈಸ್ ಮಾಡಿಟ್ಬಿಟ್ಟು ಇಲ್ಲಿ ಚಿತ್ರಾನ್ನದ ಗೊಜ್ಜು ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಅಷ್ಟೇ ಹುಳಿ ಗೊಜ್ಜುನೇ ಮಾಡೋದು. ಈ ಥರ ಗೊಜ್ಜು ಮಾಡಿದ್ರೇ ನಮ್ಮ ಮನೇಲಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈಗ ಇಲ್ಲಿ ಕೋಸಂಬರಿಗೂ ಒಗ್ಗರಣೆ ಮಾಡ್ಕೊಂಬಿಟ್ಟೆ. ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ಅಂದರೆ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು, ಅಡುಗೆ ಅಂದರೆ ಸಿಂಪಲಾಗಿ ಮಾಡಿದ್ದೀನಲ್ಲ, ಚಿತ್ರಾನ್ನ ಮಾಡಿ ಕೋಸಂಬರಿ ಮಾಡಿ ಪಾನಕ ಮಾಡಿದೆ ಅಷ್ಟೇ. ಯಾಕಂದರೆ ಇನ್ನು ಮಧ್ಯಾಹ್ನ ಊರಿಗೆ ಹೋದರೆ ಇನ್ನೆಲ್ಲ ವೇಸ್ಟ್ ಆಗಿಬಿಡುತ್ತೆ ಜಾಸ್ತಿ ಮಾಡಿದ್ರು ಅಂತ ಹೇಳಿಬಿಟ್ಟು ಸಿಂಪಲಾಗಿ ಮಾಡಿಕೊಂಡೆ. ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಈಗ ಹೋಗಿ ನಾನು ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಸ್ಯಾರಿನೇ ಹಾಕ್ಕೊಳ್ಳೋದಿಲ್ಲ, ಹಾಗಾಗಿ ಹಬ್ಬ ಅಲ್ವಾ, ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ನಾನು ರೆಡಿಯಾಗಿ ಬಂದೆ. ಈಗ ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಮಕ್ಳಿಗೂ ಬೆಳಗ್ಗೆನೇ ಸ್ನಾನ ಮಾಡಿ ಅವ್ರಿಗೂ ರೆಡಿ ಮಾಡಿಸ್ಬಿಟ್ಟೆ ಪೂಜೆ ಟೈಮ್ಗೆ. ಇನ್ನು ಹಸ್ಬೆಂಡೂ ರೆಡಿ ಆಗಿದ್ದರು. ನನಗೆ ಇದೇ ಥರ ಇಷ್ಟ, ಮನೇಲಿ ಏನಾದರೂ ಹಬ್ಬದ ದಿನಗಳಲ್ಲಿ ಎಲ್ಲನೂ ರೆಡಿಯಾಗಿ ಎಲ್ಲರ ಜೊತೆ ಸೇರಿ ಪೂಜೆ ಮಾಡೋದು ನನಗೆ ಸಖತ್ ಇಷ್ಟ ಆಗುತ್ತೆ. ಬಟ್ ಒಂದೊಂದು ಸಲ ಹಸ್ಬೆಂಡ್ ಇರೋದಿಲ್ಲ ಕೆಲಸ ಅಂತ ಹೇಳಿ ಅವ್ರು ಬೇಗ ಹೊರಟ್ಬಿಟ್ಟಿರ್ತಾರೆ. ಅಂಥ ದಿನ ನಾನು ಮಕ್ಕಳ ಜೊತೆ ಪೂಜೆ ಮಾಡ್ಕೊಳ್ತೀನಿ. ಇಲ್ಲಿ ನಾವು ಪೂಜೆ ಮಾಡ್ತಿದ್ರೆ ಲಶಿಕಾ ನೋಡ್ಬೋದು, ಅವಳು ಅಷ್ಟೇ ಪೂಜೆ ನಾನು ಪೂಜೆ ಮಾಡ್ತಿದ್ರೆ ಫಸ್ಟು ಅವಳು ಬಂದುಬಿಟ್ಟಿರ್ತಾಳೆ ದೇವ್ರ ಮನೆಗೆ ಬಂದು ಅವಳು ನಮ್ಮ ಜೊತೆ ಪೂಜೆ ಮಾಡಬೇಕು. ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ತಾಳೆ ಅವಳು ಅಷ್ಟೇ. ಪೂಜೆ ಎಲ್ಲ ಮಾಡಿದ ನಂತರ ಈಗ ಹಸ್ಬೆಂಡ್ಗೂ ತಿಂಡಿ ಹಾಕ್ಕೊಡ್ತೀನಿ. ಅವರು ತಿಂಡಿ ಮಾಡ್ತಿದ್ರು. ಇಲ್ಲಿ ಲಶಿಕಾ ನೋಡ್ಬೋದು, ನಂದು ವಾಚ್ ತಗೊಂಡು ವಾಚ್ ಹಾಕ್ಕೊಂಡು ಸ್ಪೆಕ್ಸ್ ಹಾಕ್ಕೊಂಡು ಪರ್ಸ್ ಕೊಡ್ತಾವಳೆ.
ಹ್ಞೂ ಸೂಪರ್ ಮಗಳೇ, ಸೂಪರ್.
ಚಿಕ್ಕಿ ಬನಾನ.
ಸರಿಯಾಗಿ ಹಾಕೋ.
ಬನಾನ.
ಇದು ಹೊಸ.
ಮತ್ತು ಹಸ್ಬೆಂಡ್ ಟೈಮ್ ಆಯಿತು ಅಂತೇಳಿ ಅವರು ಕೆಲಸಕ್ಕೆ ಹೊರಟರು. ಮತ್ತು ಇದು ಮಧ್ಯಾಹ್ನ, ಮ ಅಂದರೆ ಅವರು ಹೋಗಿ ಕೆಲಸಕ್ಕೆ ಹೋಗಿ ಬಂದ ಮೇಲೆ ಈಗ ನಾವು ಎಲ್ಲ ರೆಡಿಯಾಗಿ ಅವ್ರು ಬರೋ ಅಷ್ಟರೊಳಗಡೆ ನಾವು ರೆಡಿಯಾಗಿದ್ವಿ. ಈಗ ರೆಡಿಯಾಗಿ ಊರಿಗೆ ಹೊರಡ್ತಾ ಇದ್ದೀವಿ. ಮಾರನೇ ದಿನ ಅಂದರೆ ಸೋಮವಾರ ಬೇರೆ ಅಕ್ಕನ ಮನೆ ದೇವ್ರದ್ದು ಫಂಕ್ಷನ್ ಇದೆ. ಅಂದರೆ ನಮ್ಮದು ದೊಡ್ಡ ದೇವ್ರ ಆಯಿತು ಅಂತ ಹೇಳಿ ಒಂದು ವ್ಲಾಗ್ ಶೇರ್ ಮಾಡಿದ್ನಲ್ವ, ಸೇಮ್ ಈಗ ನಮ್ಮ ಅಕ್ಕ ಅವ್ರದ್ದು ಅಂದರೆ ದೊಡ್ಡಪ್ಪನ ಮಗಳು ಅವ್ರದ್ದು ಈಗ ಸೋಮವಾರ ಇದೆ. ಹಾಗಾಗಿ ನಾವು ಭಾನುವಾರನೇ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ಸೋಮವಾರ ಬೆಳಗ್ಗೆ ರೆಡಿಯಾಗಿ ಹೋಗೋಣ, ಹತ್ರ ಆಗುತ್ತೆ, ಮಕ್ಕಳನ್ನ ಹಾಕ್ಕೊಂಡು ಇಲ್ಲಿಂದ ದೂರದಿಂದ ಹೋಗೋಕ್ಕಾಗಲ್ಲ ಅಂತ ಹೇಳಿ ಹಸ್ಬೆಂಡು ಸಂಡೇ ಅಲ್ವಾ ಲೀವ್ ಇರುತ್ತೆ, ಆ ಥರ ಪ್ಲ್ಯಾನ್ ಮಾಡಿದ್ರು. ಹಾಗಾಗಿ ಈಗ ಮಧ್ಯಾಹ್ನದ ಮೇಲೆ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಾನು ಹೋಗೋಕ್ಕೆ ಮುಂಚೆ ಒಂದು ಸಲ ಎಲ್ಲನೂ ಲೈಟ್ಸು ಗ್ಯಾಸು ಎಲ್ಲ ಆಫ್ ಮಾಡಿದ್ದೀನಿ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಬೀಗ ಹಾಕ್ಕೊಂಡು ಹೊರಟ್ವಿ. ಇದು ಅಮ್ಮನ ಮನೆ. ಈಗ ಅಮ್ಮನ ಮನೆಗೆ ಬಂದಿದ್ದೀವಿ. ಇನ್ನು ನಾವು ಬರ್ತೀವಿ ಅಂತ ಹೇಳಿ ಅಮ್ಮ ವಡೆಗೆ ಬೇಳೆ ನೆನೆಸಿದ್ರು. ಈಗ ವಡೆ ಮಾಡೋಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಬೇಳೆನ ರುಬ್ತಾ ಇದ್ದಾರೆ. ಬೆಳಗ್ಗೆನೇ ಹೆಸರು ಬೇಳೆ ಪಾನಕ ಎಲ್ಲ ಮಾಡಿ ಅವರು ಪೂಜೆನ ಮಾಡ್ಕೊಂಡಿದ್ರು. ಈಗ ನಾವು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದೆ, ಸಾಯಂಕಾಲ ಆಗಿಬಿಡುತ್ತೆ ನಾವು ಬರೋದು ಅಂತ ಹೇಳಿದ್ದೆ. ಹಾಗಾಗಿ ಈಗ ವಡೆಗೆಲ್ಲ ರುಬ್ತಿದ್ರು ಸಾಯಂಕಾಲ. ಇಲ್ಲಿ ದಿವಾನ ಮೇಲೆ ಕೂತಿದ್ರಲ್ಲ ಅವರು ನಮ್ಮ ದೊಡ್ಡಪ್ಪ, ಅಂದರೆ ಅಪ್ಪನವರ ಅಣ್ಣ, ನಮ್ಮ ದೊಡ್ಡ ದೊಡ್ಡಪ್ಪ. ನಾವು ಬಂದಿದ್ವಿ ಅಂತ ಹೇಳಿ ಮಾತಾಡ್ಸೋಕ್ಕೆ ಮನೆಗೆ ಬಂದಿದ್ದರು. ಮಾ ಟೀ ಮಾಡಿದ್ದೆ, ಟೀ ಕೊಟ್ಟೆ.
ಟೀ ಕುಡಿದು ಅವರು ಹೊರಟರು. ಇಲ್ಲಿ ನನ್ನ ಮಗ ನೋಡ್ಬೋದು, ನಮ್ಮಮ್ಮ ಬೇಳೆ ರುಬ್ತಿದ್ರೆ ನಾನು ರುಬ್ತೀನಿ ಅಂತ ಹೇಳಿ ಅವ್ರ ಅಜ್ಜಿಗೆ ಹೆಲ್ಪ್ ಮಾಡ್ತಿದ್ದ. ನಮ್ಮಮ್ಮನ ಹತ್ರ ತುಂಬ ಅಟ್ಯಾಚ್ಮೆಂಟ್ ಇದೆ ನನ್ನ ಮಗನಿಗೆ, ಯಾಕಂದರೆ ಚಿಕ್ಕವಾಗ ನಮ್ಮಮ್ಮನೇ ಸಾಕಿದ್ದು ಅವನನ್ನು.
ಚಿಕ್ಕವಾಗ ಅಮ್ಮನ ಅಮ್ಮನ ಜೊತೆನೇ ಅವನು ಬೆಳೆದಿದ್ದು, ಹಂಗಾಗಿ ಅಮ್ಮನ ಜೊತೆ ಒಂದು ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಅವನಿಗೆ. ನಾನಿಲ್ಲ ಅಂದ್ರೂ ಅಮ್ಮನ ಜೊತೆ ಇದ್ದು ಬಿಡ್ತಾನೆ. ಬಟ್ ಲಶಿಕಾ ಹಾಗಲ್ಲ, ಅವಳಿಗೆ ಸ್ವಲ್ಪ ಅಭ್ಯಾಸ ಕಮ್ಮಿ. ಯಾಕಂದರೆ ನಾನು ಡೆಲಿವರಿ ಆಗಿದ್ದು ಬೆಂಗಳೂರಲ್ಲೇ ಇದ್ದೆ, ಹಂಗಾಗಿ ಅವಳಿಗೆ ಒಂದು ಸ್ವಲ್ಪ ಕಮ್ಮಿ ಅಟ್ಯಾಚ್ಮೆಂಟೆಲ್ಲ ಸ್ವಲ್ಪ ಕಡಿಮೆ, ಸೇರೋದಿಲ್ಲ, ಜಾಸ್ತಿ ಸೇರೋದಿಲ್ಲ. ಆಸೆಗೆ ಒಂದು ಸ್ವಲ್ಪ ಹೊತ್ತು ಹೋಗ್ತಾಳೆ, ಮತ್ತೆ ಮಮ್ಮಿನೇ ಬೇಕು ಅಂತ ಬಂದುಬಿಡ್ತಾಳೆ. ಈಗ ಇಲ್ಲಿ ಲಶಿಕಾನೂ ಅಷ್ಟೇ ಅವಳ ಜೊತೆ ಆಟ ಆಡ್ತಿದ್ಲು, ಇಬ್ಬರು ಆಟ ಆಡ್ತಿದ್ರು. ಅವಳಿಗೆ ಏನು ಕೊಡ್ತಿಲ್ಲ ನಾನು, ಅವಳು ಏನು ಮುಟ್ಟಬಾರ್ದು ಅಂತ ಹೇಳಿ ಹಠ ಮಾಡ್ತಾಳೆ ಲಶಿಕಾ, ಏನು ಕೊಡಲ್ಲ ಯಾರಿಗೂ ಅಷ್ಟೇ, ಯಾಕೋ ಆ ಥರ ಬುದ್ಧಿ ಲಶಿಕಾದು. ನೆಕ್ಸ್ಟ್ ಇದು ಒಂದು ಸೋಮವಾರ ಫಂಕ್ಷನ್ ಇದೆ ಅಂತ ಹೇಳಿದ್ವಲ್ಲ, ಅಂದರೆ ನಮ್ಮ ಅಕ್ಕ ಅವ್ರದ್ದು ಇದೇ ದ್ಯಾವ್ರ, ಹಾಗೆ ನಮ್ಮ ಹೆಣ್ಮಗು ಅಂದರೆ ಹಸ್ಬೆಂಡ್ ಅವ್ರ ಅಕ್ಕ ಇದ್ದಾರಲ್ಲ ಅವ್ರದ್ದು ಇದೇ ದ್ಯಾವ್ರ, ಅಂದರೆ ಮನೆ ದೇವ್ರದ್ದು ಇಬ್ಬರದ್ದು ಮನೆ ದೇವ್ರು ಒಂದೇ ಹತ್ರ. ಹಾಗಾಗಿ ಎಲ್ಲರೂ ಸಹ ಆ ಮನೆ ದೇವ್ರಿಗೆ ಎಷ್ಟು ಜನ ಸೇರಿರ್ತಾರೋ ಅಷ್ಟು ಜನನೂ ಒಂದೇ ಹತ್ರ ದ್ಯಾವ್ರ ಮಾಡೋದು, ದೊಡ್ಡ ದ್ಯಾವ್ರ. ಹಂಗಾಗಿ ನಾವೂ ಸ್ವಲ್ಪ ಬೇಗ ಎದ್ದು ರೆಡಿಯಾಗಿ ಬಂದ್ವಿ. ನಾವು ಬೈಕೆಲ್ಲ ಒಂದು ಒಂದು ಕಿಲೋಮೀಟ್ರ್ ದೂರದಲ್ಲೇ ನಿಲ್ಲಿಸ್ಬಿಟ್ರು. ನಿಲ್ಲಿಸ್ಬಿಟ್ಟು ಹಂಗೆ ಒಳಗಡೆ ಎಂಟ್ರಿ ಆಗ್ತಿದ್ವಿ. ಸ್ಟಾರ್ಟಿಂಗಲ್ಲೇ ನಾವು ಎಂಟ್ರಿ ಆಗೋ ಸ್ಟಾರ್ಟಿಂಗಲ್ಲೇ ಅವ್ರದ್ದು ಸಿಕ್ಬಿಡ್ತು ಟೆಂಟು. ಅಂದರೆ ನಮ್ಮ ಹೆಣ್ಮಗು ಅವ್ರದ್ದು, ನಮ್ಮ ಹಸ್ಬೆಂಡ್ ಅಕ್ಕ ಇದ್ದಾರಲ್ಲ ಅವ್ರದ್ದು. ಹಾಗೆ ಸರಿ ಹೆಂಗೋ ಫಸ್ಟೇ ಸಿಕ್ಬಿಡ್ತು ಅಂತ ಹೇಳಿ ಫಸ್ಟ್ ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು ಇನ್ನು ನಮ್ಮ ಅಕ್ಕ ಅವ್ರದ್ದು ಮಾಡಬೇಕಲ್ವ, ಅಂದರೆ ಟೆಂಟ್ಗಳು ನೋಡ್ಬೋದು ಇಲ್ಲಿ ಎಷ್ಟು ಜಾಸ್ತಿ ಇದ್ದಾವೆ, ಅಷ್ಟು ಜನರಲ್ಲಿ ಎಲ್ಲಿದ್ದಾರೆ ಅಂತ ಹೇಳಿ ಹುಡುಕ್ಬೇಕಲ್ವ. ಹಂಗಾಗಿ ನೋಡಿಕೊಂಡು ಹುಡ್ಕಾಡ್ಕೊಂಡು ಬರ್ತಿದ್ದೀವಿ. ನಾನು, ನಮ್ಮ ಹಸ್ಬೆಂಡು, ಅಮ್ಮ, ನಮ್ಮ ಭಾವ ಎಲ್ಲ ಹುಡ್ಕಾಡ್ಕೊಂಡು ಬರ್ತಿದ್ವಿ. ಅದರಲ್ಲಿ ಬಿಸಿಲು ಅಂದರೆ ಸಖತ್ತು ಬಿಸಿಲು. ಅದರಲ್ಲಿ ಲೈನಲ್ಲಿ ಹಾಕ್ಕೊಂಡಿಲ್ಲ, ಎಲ್ಲಂದರೆ ಅಲ್ಲಿ ಟೆಂಟ್ಗಳು ಹಾಕ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಸಿಕ್ಕೋದು ತುಂಬ ಕಷ್ಟ. ಅದ್ರಲ್ಲಿ ಬೇರೆ ಏನಾಗುತ್ತಂದರೆ ಫೋನುಗಳು ವರ್ಕ್ ಆಗೋದಿಲ್ಲ, ಜನ ಜಾಸ್ತಿ ಒಂದು ಹತ್ರ ಸೇರಿಬಿಡ್ತಾರಲ್ವ, ಮೊಬೈಲ್ ನೆಟ್ವರ್ಕೆಲ್ಲ ಕಟ್ ಮಾಡಿರ್ತಾರೆ. ಮೊಬೈಲ್ ಯಾರ್ದು ಮೊಬೈಲ್ ವರ್ಕ್ ಆಗಲಿಲ್ಲ ಅವತ್ತು. ಒಂದು ನಾಲ್ಕು ಗಂಟೆ ಐದು ಗಂಟೆ ತನಕನೂ ಅಲ್ಲಿ ಜಾತ್ರೆ ಹತ್ರ ಒಬ್ರದ್ದು ಮೊಬೈಲ್ ವರ್ಕ್ ಆಗ್ತಿಲ್ಲ. ಫೋನ್ ಮಾಡಿ ಎಲ್ಲಿದ್ದೀರ ಅಂತ ಕೇಳೋಕ್ಕೂ ಆಗೋದಿಲ್ಲ. ಹಂಗಾಗಿ ಹುಡ್ಕಾಡ್ಕೊಂಡೆ ಲಾಸ್ಟ್ಗೆ ಆ ಲಾಸ್ಟಿಂದ ಈ ಲಾಸ್ಟಿಗೆ ಬಂದ್ವಿ ಹುಡ್ಕಾಡ್ಕೊಂಡು ಲೇಟಾಗಿ. ಎಲ್ಲರೂ ನಗ್ತಿದ್ರು. ಇಲ್ಲಿ ಕ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡು ಕೂತಿದ್ರಲ್ಲ ನಮ್ಮ ಅಕ್ಕ, ಅವರು ನಾವು ಎಲ್ಲ ಒಂದೇ ಒಟ್ಟಿಗೆ ಬಂದಿದ್ದು. ಅವರು ಇನ್ನು ನೀವು ಇಲ್ಲಿ ಅವ್ರದ್ದು ನೋಡ್ಕೊಂಡು ಬಂದರೆ ನಾವು ಅಲ್ಲಿ ಶೈಲಾ ಅವರ ಇದ್ರ ಹತ್ರ ಹೋಗ್ತೀವಿ ಅಂತ ಹೇಳಿ ಅವ್ರು ನಮಗೆ ಮುಂಚೆನೇ ಬಂದುಬಿಟ್ಟಿದ್ರು. ನಾವು ಅಲ್ಲಿ ನೋಡ್ಕೊಂಡು ಬರೋ ಅಷ್ಟರೊಳಗಡೆ ಲೇಟೇ ಆಗಿಬಿಡ್ತು. ಈಗ ಎಲ್ಲರೂ ಇಲ್ಲಿ ನಗ್ತಿದ್ದಾರೆ, ಏನಿಷ್ಟು ಬೇಗ ಬರ್ತಿದ್ದೀಯಾ ನೀನು, ಹೇಳಿದ್ದು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟು ಲೇಟಾಗಿ ಬರ್ತಿದ್ದೀಯಾ ಅಂತ. ಅದ್ರಲ್ಲಿ ಬೇರೆ ನಮ್ಮ ಹಸ್ಬೆಂಡು ಇನ್ನೂ ತುಂಬ ಸುತ್ತಾಡಬೇಕು, ಒಂದೊಂದು ಐಸ್ ಕ್ರೀಮ್ ತಗೊಡ್ಸ್ತೀನಿ ತಿನ್ನಿರಿ ಅಂತೇಳಿ ನಮ್ಮ ಬಾಬಾ ನಮ್ಮ ಹಸ್ಬೆಂಡ್ ನನಗೂ ಅಮ್ಮನಿಗೆ ಲಶಿಕಾಗೆಲ್ಲ ಒಂದೊಂದು ಐಸ್ ಕ್ರೀಮ್ ಕೊಡಿಸಿದ್ರು. ಅದನ್ನು ತಿನ್ಕೊಂಡು ಬರ್ತಿದ್ವ. ಹಾಗಾಗಿ ಎಲ್ಲರೂ ನಗ್ತಿದ್ರು ನಮ್ಮನ್ನು ನೋಡಿ. ಅದು ತಿನ್ಕೊಂಡಿಗೆ ನೋಡ್ಕೊಂಡು ಬರ್ತಿದ್ವಿ. ನಮ್ಮ ಪ್ರಿಯಾ ಹೆಂಗೋ ಎದ್ದು ನಿಂತಿದ್ಲು, ಅವಳು ಕಾಣಿಸಿದ್ಲು. ಹಾಗಾಗಿ ಅವರೂ ಅಷ್ಟೇ ಸಿಕ್ಕಿದ್ರು, ಇಲ್ಲಾಂದರೆ ಇನ್ನೂ ತುಂಬ ಹುಡ್ಕಾಡಬೇಕಾಗಿತ್ತು. ಅದರಲ್ಲಿ ಮೊಬೈಲ್ ವರ್ಕ್ ಆಗ್ತಿದ್ರೆ ಪ್ರಾಬ್ಲಮ್ ಇಲ್ಲ, ಮೊಬೈಲ್ ವರ್ಕ್ ಆಗಿಲ್ಲ ಅಂದರೆ ತುಂಬಾ ಕಷ್ಟ ಈ ಥರ ಹುಡ್ಕಾಡೋದು. ಎಲ್ಲಿರ್ತಾರೆ, ಯಾವ ಟೆಂಟಲ್ಲಿರ್ತಾರೆ ಅಂತ ಹೇಳಿ ಹುಡ್ಕಾಡೋದಲ್ವ.
ಬಂದಿಲ್ಲ.
ಇಲ್ಲಿ ಕನ್ನಡಿ ಹಾಕ್ಕೊಂಡು ಕಾಣ್ತಿದ್ದಾರಲ್ಲ ಅವರು ನಮ್ಮ ಅತ್ತೆ, ಅಂದರೆ ಅಪ್ಪನವರ ಅಕ್ಕ. ನಮ್ಮತ್ತೆ ಅಂದರೆ ಅವ್ರ ಮಗನಿಗೇನೆ ನಮ್ಮ ಅಕ್ಕನ ಕೊಟ್ಟಿರೋದು, ಅಂದರೆ ನಮ್ಮ ದೊಡ್ಡಪ್ಪನ ಮಗಳನ್ನ ಕೊಟ್ಟಿರೋದು, ಅವ್ರ ಮಗನಿಗೇನೆ ರಿಲೇಷನಲ್ಲೇ ಕೊಟ್ಟಿರೋದು. ಈಗ ನಾವು ಸಾಯಂಕಾಲ ಆಗಿಬಿಡ್ತು. ಸಾಯಂಕಾಲ ತನಕನೂ ಅಲ್ಲೇ ಇದ್ವಿ. ಅಲ್ಲೇ ಇದ್ಬಿಟ್ಟು ಇನ್ನು ಹೊರಡ್ತಾ ಇದ್ವಿ. ಎಲ್ಲರಿಗೂ ಬಾಯ್ ಹೇಳಿಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ಅಂದರೆ ಇಲ್ಲಿಂದ ಅಮ್ಮನ ಮನೆಗೆ ಹತ್ರ ಆಗುತ್ತೆ, ಹಾಗಾಗಿ ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಬೆಳಗ್ಗೆ ಹೋಗೋಣ ಅಂತ ಹೇಳಿ ಈಗ ಹೊರಡ್ತಾ ಇದ್ದೀವಿ. ಲಶಿಕಾಗಂತೂ ಐಸ್ ಕ್ರೀಮುಗಳದ್ದು ಹಬ್ಬ ಆಗಿಬಿಟ್ಟಿತ್ತು. ಹಂಗೆ ತಿಂತಿದ್ದಾಳೆ ಐಸ್ ಕ್ರೀಮು. ನಮಗೆ ಭಯ ಎಲ್ಲಿ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳಿ. ಬಿಸಿಲಲ್ವಾ, ಹಂಗಾಗಿ ಜಾತ್ರೆಯಲ್ಲಿ ಎಲ್ಲಿ ನೋಡಿದ್ರೂ ಐಸ್ ಕ್ರೀಮ್ಗಳ ಸ್ಟಾಲ್ಗಳೇ ಇಟ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಎಲ್ಲ ಅವಳು ಯಾರ ಹತ್ರನೂ ಸೇರ್ತಿದ್ದಿಲ್ಲ. ಐಸ್ ಕ್ರೀಮ್ ಕೊಡಿಸ್ತೀನಿ ಬಾ ಅಂದರೆ ಸಾಕು ಎಲ್ಲರ ಹತ್ರನೂ ಹೋಗ್ತಿದ್ಲು. ಹಾಗಾಗಿ ಎತ್ಕೊಂಡೋಗಿ ಎತ್ಕೊಂಡೋಗೋದು ಐಸ್ ಕ್ರೀಮ್ ಕೊಡಿಸೋದು, ಎತ್ಕೊಂಡೋಗೋದು ಐಸ್ ಕ್ರೀಮ್ ಕೊಡಿಸೋದು, ಅವಳು ಹಬ್ಬ ಮಾಡ್ಕೊತಿದ್ಲು. ನೋಡಿ ಹೆಂಗೆ ತಿಂತಿದ್ದಾಳೆ ಎಲ್ಲರನ್ನೂ ನೋಡಿಕೊಂಡು.
ಇನ್ನು ನಮಗೂ ಟೈಮ್ ಆಯಿತು ಅಂತ ಹೇಳಿ ನಾವು ಹೊರಡ್ತಾ ಇದ್ದೀವಿ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ನನ್ನ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಬರಲಾ? Thank you.